ಏನಿಲ್ಲ, ಇವತ್ತು ಅಂದರೆ ಕಾಗವಾಡ ಏನು ಬ- ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು, ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು. ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲರು, ನಾವು, ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಆ, ಶ್ರೀನಿವಾಸ್ ಅವರು ನಾಮಪತ್ರ ಹಿಂದೆ ತಕ್ಕೋಬೇಕು, ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ನಮಗೆಲ್ಲ ಅವರೊಂದು ಆದೇಶ ಮಾಡಿದರು. ಅದು ಅದಕ್ಕೆ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವ್ರನ್ನು ಕಾಗವಾಡದಿಂದ ಹಿಂದೆ ಸರಿದು ರಾಜು ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ವಿ. ಅಂದ್ರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಅದಾರು, ಅಂದ್ರೆ ಆ ಭಾಗದಲ್ಲಿ ಶಾಸಕರದಾರು. ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ, ನಾವು ಮಾಡೋಣ. ಆದ್ರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ, ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ಓಡ್ಸಾಡಿ ತ್ರಾಸು ಕೊಡೋಕೆ ಹೋಗ್ಬೇಡ್ರಿ, ಅವ್ರಿಗೆ ಸಹಕಾರ ಕೊಡೋಣ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ನ ಅವಿರೋಧ ಆಯ್ಕೆ ಮಾಡಿದ್ವಿ. ಮುಂದಿನ ದಿನ ಮೊದಲು ಕಾ ಕಾಗವಾಡ ಏನು ತಾಲೂಕು ಬರ್ತೈತಿ, ರೈತರ ಹಿತದೃಷ್ಟಿಯಿಂದ ಸೊ ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲ್ ಅವರು, ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಒಳ್ಳೆ ಆಗೋ ಕೆಲಸ ಮಾಡ್ಬೇಕಂತ ಅಂದ್ಕೊಂಡಾರು. ಎಲ್ಲದು ಮೀಟಿಂಗ್ ಆಗಿದೆ. ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದ್ರೆ ಗುಂಪಿನ ಅಂದ್ರೆ ಆ, ಇವತ್ತು ಚನ್ನರಾಜ್ ಹಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ಆಯ್ತು. ನಮ್ಮ ಕಡೆ ಗುಂಪಿನ ಏಳು ಅವಿರೋಧ ಆಯ್ಕೆ ಆದ್ವಿ. ಒಂದು ಗಣೇಶ್ ಹುಕ್ಕೇರಿ ಆಗಿದ್ದರು. ಮತ್ತು ರಾಜು ಕಾಗೆ ಅವರಂದ್ರೆ ಉಸ್ತುವಾರಿ ಸಚಿವರು ಆದೇಶ ಮ್ಯಾಗ ಅವರೇ ಅವಿರೋಧ ಆದರು. ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತಾವು. ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ಆ, ರೈತರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಆ, ಚೊಕ್ಕ ಅಂದ್ರೆ ಕ್ಲೀನ್ ಆಡಳಿತ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು. ಅದಕ್ಕೆ ಸ- ಆ, ಉಸ್ತುವಾರಿ ಮಂತ್ರಿಯವರಿಂದ ಇವತ್ತು ಆ, ಕಾಗವಾಡ ತಾಲೂಕನ ಅವಿರೋಧ ಆಯ್ಕೆ ಆಗ್ತಾರೆ.
ಸರ್, ಈಗ ಇದು ರಾಮದುರ್ಗು, ಅಥಣಿ ಮತ್ತು ಬೇರೆ ಬೇರೆನೂ ನಿನ್ನೆಯಿಂದ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನುವಂಥ ಸುದ್ದಿ ಇತ್ತು, ಏನಾಯ್ತು ಸರ್?
ಹಾಂ. ಇಲ್ಲ, ಎಲ್ಲನೂ ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅಥಣಿನೂ ಅವಿರೋಧ ಆಯ್ಕೆ ಆಗ್ಬೇಕಂತ ನಮ್ದು ಇಚ್ಛೆ ಆಯ್ತು. ಆದ್ರೆ ಆ, ಅಥಣಿ ಆಗಾಕಂದ್ರೆ ಆ, ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ. ಕಾಗವಾಡರ ನಾವೆಲ್ಲ ಮಾ ಅದಕ್ಕೆ ಅಟ್ಲೀಸ್ಟ್ ಇದನ್ನಾರು ಒಂದು ಮಾಡತ್ತೀವಿ. ರಾಮದುರ್ಗನು ಬಹುಶಃ ಮೂರು ಜನ ಉಳಿಬೋದು ಕ ಕಣದಲ್ಲಿ ಅಂತ ಐತ್ರಿ. ಬೈಲಹೊಂಗಲ ಇಬ್ರು ಉಳಿಬೋದು, ಕಿತ್ತೂರು ಇಬ್ರು ಉಳಿಬೋದು, ರಾಯಬಾಗನೂ ಇಬ್ರು ಉಳಿಬೋದು, ನಿಪ್ಪಾಣಿನೂ ಇಬ್ರು ಉಳಿಬೋದು. ಅಥಣಿ ಹಿಂಗೈತಿ. ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದವು ರೀ. ಇನ್ನು ಏಳಕ್ಕೆ ಚುನಾವಣೆ ನಡೀತಾವೆ. ಅವು ಚುನಾವಣೆ ಎಲ್ಲರೂ, ಯಾಕಂದ್ರೆ ಎಲ್ಲ ನಮ್ಮವ್ರ ಇರ್ತಾರೆ, ಸಮಾಧಾನ ಶಾಂತಿ ಎಲೆಕ್ಷನ್ ಮಾಡೋಣ. ಒಂದು ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ, ಅದಕ್ಕೆ ಏನಿಲ್ಲ, ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡಿ ಜಿಲ್ಲಾ ಎಲ್ಲ ಲೀಡರ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತೀವಿ. ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೆವನ್ನು ಅವಿರೋಧ ಆಯ್ಕೆ ಮಾಡ್ತಾಯಿದ್ವಿ. ಇಷ್ಟು ಹೇಳಕ್ಕೆ ಬಯಸ್ತೇನೆ ರೀ.
ಸರ್, ಈಗ ಬೆಳಗಾವಿ ಮೂಡಲ್ಗಿಂದ ಕೂಡ ಒಬ್ಬೊಬ್ಬರು ಅಭ್ಯರ್ಥಿ ಅವ್ರ ವಿರುದ್ಧ ಒಬ್ಬೊಬ್ಬರು ನಾಮಪತ್ರ ಸಲ್ಲಿಸಿದ್ರು, ಅವರು ಹಿಂದೆ ತಗೊಂಡ್ರು ಇವತ್ತೇ.
ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ, ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ. ಈಗ ನಮ್ದು ಅದ ಗುಂಪಿನ ಅನ್ನೋದು ಏಳು ಕಟ್ಟು ಕ್ಲಿಯರ್ ನಮ್ಮವ್ರು ಅವಿರೋಧ ಆಯ್ಕೆ ಆದ್ರಿ. ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ದಾಗ ಅವರು ಅವಿರೋಧ ಆಯ್ಕೆ ಆದರು. ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿಯವರ ಆದೇಶ ಮೇರೆಗೆ ಮಾಡಿದ್ರು. ಅಂದ್ರೆ ಅವ್ರು ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು ಏಳರಾಗ ಲೆಕ್ಕ ಹಿಡ್ದಲ್ಲ.
ಅಂದ್ರೆ ನಿಮ್ಮ ಬಣದಾಗ ಬಣದಲ್ಲಿ ಅವರು.
ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ, ಆಮೇಲೆ ಇಲೆಕ್ಷನ್ ಆದ ಕೂಡಲೇ ರೀ. ಈಗ ಎಲ್ಲರೂ ಈಗ ಇಲೆಕ್ಷನ್ ಐತೈತಿ, ನಾಳೆ ಎಲ್ಲ ಬನ ಕೂಡ್ಕೇಶ್ ಎಲ್ಲರೂ ಕೂಡಿ ಚಂದಂಗೆ ಬ್ಯಾಂಕ್ ನಡ್ಸೋಣ್ರಿ. ಜಗಳ ಎಲ್ಲಿ ತಗಾರಿ? ಇಲೆಕ್ಷನ್ ಆಗೋ ತಕ. ಇಲೆಕ್ಷನ್ ಮುಗಿದು ಜಗಳ ಬಿಡೋದು, ಡೆವಲಪ್ಮೆಂಟು, ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ.
ಇನ್ನು ಏಳು ತಾಲೂಕಿನೊಳಗೆ ಇಲ್ಲ.
ಬಹುಶಃ ಚುನಾವಣೆ ಆಗ್ತಾವೆ ರೀ. ಇಷ್ಟೆಲ್ಲ ಆಗಿದಾವೆ, ಒಟ್ಟು ಎಲ್ಲನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ ಎಲ್ಲ. ಧನ್ಯವಾದ ರೀ. ಹ್ಞೂ.